ದಿನವನ್ನಾಗಿ ಆಚರಿಸಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ದುಡಿಯುವ ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆಗೆ ಅದರದೇ ಆದಂತ ಒಂದು ದೊಡ್ಡ ಇತಿಹಾಸ ಇದೆ. ದುಡಿಯುವಂತ ಮಹಿಳೆಯರಿಗೆ ಎಲ್ಲ ಸಮಾನತೆ ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿ ಪ್ರಾರಂಭವಾದಂತಹ ಈ ಒಂದು ಮಹಿಳಾ ದಿನಾಚರಣೆಯನ್ನ ನಾವೆಲ್ಲರೂ ಕೂಡ ಪ್ರತಿ ವರ್ಷ ಒಂದು ಸಂಭ್ರಮದ ಸಂಕೇತವಾಗಿ ನಾವು ಆಚರಿಸ್ತಾ ಇದ್ದೀವಿ.
Radio. Line in.
ಆದರೆ ಅಂತಾರಾಷ್ಟ್ರೀಯ ದುಡಿಯುವ ಮಹಿಳಾ ದಿನಾಚರಣೆಯನ್ನ ಇವತ್ತು ನಾವು ಒಂದು ಸಂಭ್ರಮದ ದಿನವನ್ನಾಗಿ ಆಚರಿಸ್ತಾ ಇಲ್ಲ, ಕರಾಳ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ದೀವಿ, ಪ್ರತಿರೋಧದ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇತ್ತೀಚೆಗೆ ನಾವು ನೋಡಬಹುದು, ಈ ದೇಶದಲ್ಲಿ ಹಲವಾರು ವರ್ಷಗಳಿಂದ ನಡೆಯುತ್ತಿರುವಂತಹ ಅತ್ಯಾಚಾರ ದೌರ್ಜನ್ಯ ಪ್ರಕರಣಗಳು ಮಹಿಳಾ ಮಹಿಳೆಯರ ಪಾಲಿಗೆ ಒಂದು ಕರಾಳ ವರ್ಷಗಳಾಗಿ ಪರಿಣಮಿಸಿವೆ.
Line in.
ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ದೆಹಲಿಯ ನಿರ್ಭಯ ಪ್ರಕರಣ ಏನಿತ್ತು, ಅದು ಇಡೀ ದೇಶವೇ ಬೆಚ್ಚಿ ಬೀಳಿಸಿದಂತ ಪ್ರಕರಣ. ಆ ಪ್ರಕರಣ ನಡೆದಂತ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿರುವಂತಹ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ಗಳಿಗೆ ತಿದ್ದುಪಡಿಯನ್ನ ಮಾಡಲಾಯಿತು.
Line in.
ತಿದ್ದುಪಡಿಯನ್ನ ಮಾಡಿದಾಗಿಯೂ ಕೂಡ ಸ್ವಾತಂತ್ರ್ಯ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಬಿಲ್ಕಿಸ್ ಬಾನುವಿನ ಅತ್ಯಾಚಾರಿಗಳನ್ನ ನಿರಪರಾಧಿಗಳು ಅಂತ ಹೇಳಿ ನಮ್ಮ ಒಂದು ಆಳುವ ವ್ಯವಸ್ಥೆ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ದಿನ ಬಿಡುಗಡೆ ಮಾಡ್ತು.
Bluetooth mode. Bluetooth connecting. Please wait.
ಇದಾದ ನಂತರದಲ್ಲಿ ಒಂದೊಂದೇ ಪ್ರಕರಣಗಳನ್ನ ನಾವು ನೋಡ್ತಾ ಬರ್ತಾ ಇದ್ರೆ, ಅದೇ ಎರಡ್ ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತ ಸೌಜನ್ಯ ಪ್ರಕರಣ ಇವತ್ತಿಗೂ ಕೂಡ ನ್ಯಾಯಕ್ಕಾಗಿ ಆ ಕುಟುಂಬ, ಇಡೀ ಸಮಾಜ ಇವತ್ತಿನ ದಿನ ಒಂದು ಪ್ರತಿರೋಧ ಧ್ವನಿಯನ್ನ ದಾಖಲು ಮಾಡ್ತಾ ಇದೆ. ಆದರೂ ಕೂಡ ಇವತ್ತಿನ ಕಾನೂನಿನ ವ್ಯವಸ್ಥೆ, ಸರ್ಕಾರಗಳು ಬಲಾಢ್ಯರ ಪರವಾಗಿ ನಿಂತು ಒಂದು ಬಡವರ ನ್ಯಾಯದಾನವನ್ನ ಕಸಿತಾ ಇದೆ ಅನ್ನುವಂಥದ್ದು ಕೂಡ ಅಕ್ಷರಶಃ ಸತ್ಯ.
Radio. Line in.
ಕೆಲವು ದಿನಗಳ ಹಿಂದೆ ಸಮೀರ್ ಅನ್ನುವಂತಹ ಯುವಕ ಮತ್ತೆ ಒಂದು ಸೌಜನ್ಯನ ಪ್ರಕರಣವನ್ನ ಬೆಳಕಿಗೆ ತಂದು ಒಂದು ವಿಡಿಯೋ ಮಾಡಿ ಬಿಟ್ಟಂತ ಸಂದರ್ಭದಲ್ಲಿ ಸಮಾಜದಿಂದ ಒಂದು ಅಭಿನಂದಿಸುವ ಮತ್ತು ಅವನ ಜೊತೆ ನಿಲ್ಲುವಂತಹ ಒಂದು ಪ್ರತಿರೋಧಗಳು ಅಥವಾ ಅವನಿಗೆ ಅಭಿನಂದಿಸುವಂತಹ ಸಂದೇಶಗಳು ಬರಬೇಕಾಗಿತ್ತು. ಆದ್ರೆ ಇವತ್ತು ಒಬ್ಬ ಮುಸ್ಲಿಂ ಯುವಕ ಹಿಂದೂ ಯುವತಿಯ ಮೇಲಿನ ಅತ್ಯಾಚಾರವನ್ನ ಯಾಕೆ ಪ್ರಶ್ನೆ ಮಾಡ್ತಾನೆ ಅಂತ ಹೇಳಿ ಇವತ್ತು ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅತ್ಯಾಚಾರ ದೌರ್ಜನ್ಯಗಳನ್ನ ಜಾತಿ ಧರ್ಮಕ್ಕೆ ಸೀಮಿತವಾಗಿ ನೋಡ್ತಿರುವಂತಹ ಈ ಕೆಟ್ಟ ಕರಾಳ ಸಮಾಜದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ನಾವು ನೋಡ್ಬೋದು ಕಥುವಾ ಪ್ರಕರಣ, ಉನ್ನಾವ ಪ್ರಕರಣ ಏನಾಯ್ತು ಅಂತ ಹೇಳಿ. ಉನ್ನಾವದಲ್ಲಿ ನಡೆದಂತಹ ಒಂದು ಸಾಮೂಹಿಕ ಅತ್ಯಾಚಾರ ಪ್ರಕರಣ, ಅಲ್ಲಿಯ ಬಿಜೆಪಿಯ ಬಲಾಢ್ಯ ಕುಲದೀಪ್ ಸಿಂಗ್ ಸೆಂಗಾರ್ ಅನ್ನುವಂತಹ ವ್ಯಕ್ತಿ ತನ್ನ ಒಂದು ಪಟ್ಯಾಲಗಳ ಜೊತೆ ಸೇರ್ಕೊಂಡು ಕೆಲಸ ಕೊಡಿಸ್ತೀನಿ ಅಂತ ನಂಬಿಸಿ ಒಬ್ಬ ಹೆಣ್ಣು ಮಗಳನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಂತ ಸಂದರ್ಭದಲ್ಲಿ ಅತ್ಯಾಚಾರದ ವಿರುದ್ಧ ಒಂದು ಪ್ರತಿರೋಧವನ್ನ ತೋರಿಸಿ ತನಗೆ ನ್ಯಾಯ ಬೇಕು ಅಂತ ಕೇಳಿದಂತ ಹೆಣ್ಣು ಮಗಳನ್ನ ಪೆಟ್ರೋಲ್ ಹಾಕಿ ಸುಡ್ಲಾಯ್ತು. ತನ್ನ ಮೇಲಿರುವಂತ ಅನ್ಯಾಯದ ವಿರುದ್ಧ ಪ್ರತಿಭಟಿಸಿದ ಕಾರಣಕ್ಕೆ ಅವಳು ಆ ಯಾರು ಅತ್ಯಾಚಾರ ಮಾಡಿದ್ರು ಆ ಅತ್ಯಾಚಾರದ ಅಪರಾಧಿಗಳಿಂದಲೇ ಪೆಟ್ರೋಲ್ ಹಾಕಿ ದಹಿಸ್ಲಿಕ್ಕೆ ಹೊರಪಟ್ಲು. ಅವಳು ಇಡೀ ಎಂಟೈರ್ ಫ್ಯಾಮಿಲಿಯನ್ನ ಕೊಲಾಪ್ಸ್ ಮಾಡಿದ್ರು. ಈ ರೀತಿಯಾಗಿರುವಂತ ಸಾಲು ಸಾಲು ಪ್ರಕರಣಗಳು ಇವತ್ತು ನಮ್ ಕಣ್ಮುಂದೆ ನಿಲ್ತಿದ್ದಾವೆ. ಇದೆಲ್ಲದಕ್ಕೂ ಕೂಡ ಒಂದು ಪ್ರತಿರೋಧವನ್ನ ತೋರಿಸುವಂತ ಸಮಾಜ, ಇದೆಲ್ಲವೂ ಕೂಡ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂಥದ್ದು, ಒಪ್ಪುವಂಥದ್ದು ಅನ್ನುವಂತಹ ಒಂದು ಸಮ್ಮತಿಯನ್ನ ಕೂಡ ಕೊಡ್ತಾ ಇದೆ. ಇವತ್ತು ಬರೀ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾತ್ರ ನಡೀತಾ ಇಲ್ಲ, ನಮ್ಮದೇ ಮಂಡ್ಯದಲ್ಲಿರುವಂತಹ ಆಡ್ಯದ ಹಾಲೆ ಮೇಲೆ ನಡೆದಂತಹ ಭ್ರೂಣ ಹತ್ಯೆಗಳಿರ್ಬೋದು, ಮರ್ಯಾದೆಗೆಡು ಹತ್ಯೆಗಳಿರ್ಬೋದು, ಪ್ರೀತಿಗೆ ಒಪ್ಕೊಳ್ಳಿಲ್ಲ ಅನ್ನುವಂಥ ಕಾರಣಕ್ಕೆ ಹೆಣ್ಣು ಮಕ್ಕಳನ್ನ ಕತ್ತು ಸೀಳ್ತಿರುವಂತದ್ದು, ರುಂಡವನ್ನ ಕತ್ತರಿಸ್ತಿರುವಂತದ್ದು, ತಮ್ಮ ಬಾಳ ಸಂಗಾತಿಗಳನ್ನೇ ತುಂಡು ತುಂಡಾಗಿ ಕತ್ತರಿಸಿ ಕುಕ್ಕರ್ನಲ್ಲಿ ಬೇಯಿಸಿ ಸಾಯಿಸ್ತಿರುವಂತ ಪ್ರಕರಣಗಳು ನಮ್ಮ ಕಣ್ಣು ಮುಂದೆ ಬೆಳಕಿಗೆ ಬರ್ತಾ ಇದ್ದಾವೆ. ಆದರೆ ಇದೆಲ್ಲದರ ವಿರುದ್ಧ ಧ್ವನಿ ಎತ್ತಬೇಕಾಗಿರುವಂತ ಸರ್ಕಾರಗಳು ಅಯೋಗ್ಯರ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಕೂರ್ತಿದ್ದಾರೆ. ದೆಹಲಿಯಲ್ಲಿರುವಂತ ಛತ್ತೀಸ್ ಐಗಡದ ಒಂದು ಕೋರ್ಟ್ ಇತ್ತೀಚಿನ ದಿನಗಳಲ್ಲಿ ತನ್ನ ಹೆಂಡತಿಯ ಮೇಲೆ ಒಂದು ಅಸ್ವಾಭಾವಿಕವಾಗಿರುವಂತಹ ಅತ್ಯಾಚಾರವನ್ನ ಒಳಪಡಿಸಿ ಕೊಲೆ ಮಾಡಿದಂತಹ ಒಂದು ಆರೋಪಿಯನ್ನ ಗಂಡ ಹೆಂಡತಿಯ ಮೇಲೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವಂತಹ ಕಾರಣವನ್ನ ಕೊಟ್ಟು ಬಿಡುಗಡೆ ಮಾಡ್ತಾರೆ ಅಂತಂದ್ರೆ ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ? ಹಾಗಾಗಿ ಈ ದೇಶ, ಈ ಕಾನೂನಿನ ವ್ಯವಸ್ಥೆಯ ಮೇಲೆ ಮಹಿಳೆಯರಿಗೆ ನಂಬಿಕೆ ಹೋಗ್ತಾ ಇದೆ. ಈ ದೇಶದ ಕಳೆದ ಹತ್ತು ವರ್ಷಗಳು ಮಹಿಳೆಯರ ಪಾಲಿಗೆ ಕರಾಳ ದಿನಗಳಾಗಿದ್ದಾವೆ ಅಂತ ಹೇಳಿ ಇವತ್ತಿನ ದಿನ ನಾವು ಮಹಿಳಾ ಮುನ್ನಡೆ ಮತ್ತು ಅತ್ಯಾಚಾರ ವಿರೋಧಿ ಆಂದೋಲನ ಹಾಗೂ ಹಲವು ಪ್ರಗತಿಪರ ಸಂಘಟನೆಗಳು ಈ ಒಂದು ಅಂತಾರಾಷ್ಟ್ರೀಯ ದುಡಿಯುವ ಮಹಿಳಾ ದಿನಾಚರಣೆಯನ್ನ ಪ್ರತಿರೋಧ ದಿನವಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಮೇಲಿನ ಅತ್ಯಾಚಾರಗಳು ನಿಲ್ಲೋ ತನಕ ಈ ಹೋರಾಟ ನಿಲ್ಲೋದಿಲ್ಲ. ನಾವು ಎಲ್ಲ ಹೆಣ್ಣು ಮಕ್ಕಳುಗಳ ಅತ್ಯಾಚಾರಗಳಿಗೆ ನ್ಯಾಯ ಬೇಕು ಅಂತ ಹೇಳಿ ಮುಂದಕ್ಕೂ ಕೂಡ ಗಟ್ಟಿ ಹೋರಾಟವನ್ನ ರೂಪಿಸಿಯೇ ಸಿದ್ಧ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.